ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಕೂಡ ನಿಮ್ಮನ್ನು ಮಲೆನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡಿನಲ್ಲಿ ಸಿಗುವಂಥ ಅಪರೂಪವಾದಂಥ ಹೂವುಗಳನ್ನು, ಮರಗಳನ್ನು ನಿಮಗೆ ತೋರಿಸ್ತೀನಿ ನಾನು. ಇದು ನೋಡಿ ನಾಗಸಂಪಿಗೆ ಅಥವಾ ನಾಗಲಿಂಗ ಹೇಳುವಂಥ ಹೂವು. ನೋಡಿ ಎಷ್ಟೊಂದು ಚೆನ್ನಾಗಿರುತ್ತೆ ಈ ಹೂವು ಅಂತಂದರೆ, ನೀವು ತುಂಬ ಪರಿಮಳವಾಗಿಯೂ ಕೂಡ ಇರುತ್ತೆ. ಇದರ ಆಕಾರ ನಾಗರ ಹಾವಿನ ಹೆಡೆಯ ಥರ ಇರೋದಕ್ಕೆ ಇದಕ್ಕೆ ನಾಗಲಿಂಗ ಅಥವಾ ನಾಗಸಂಪಿಗೆ ಅಂತ ಹೇಳ್ತಾ ಇರ್ಬೋದು. ಇದರ ಮರದಲ್ಲಿ ತುಂಬಾ ಮುಳ್ಳುಗಳಿರುತ್ತೆ, ಅದಕ್ಕೋಸ್ಕರ ಈ ಮರವನ್ನು ಹತ್ತೋದಕ್ಕಾಗಲ್ಲ, ಏಣಿ ಹಾಕ್ಕೊಂಡು ಕೊಯ್ಬೇಕು, ಇಲ್ಲಾಂದರೆ ಕೆಳಗಡೆಯಿಂದ ಇರುವಂಥ ಹೂವನ್ನಷ್ಟೇ ಕಿತ್ಕೋಬೇಕಾಗತ್ತೆ. ಇದು ಈಶ್ವರನಿಗೂ ತುಂಬ ಶ್ರೇಷ್ಠ, ಹಾಗೆ ಎಲ್ಲ ಪೂಜೆಗಳಿಗೆಲ್ಲ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಈ ಹೂವು ಒಂದೇ ದಿನಕ್ಕೆ ಹಾಳಾಗತ್ತೆ. ಬೆಳಗ್ಗೆ ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಈ ಹೂವು. ನೋಡಿ ಎಷ್ಟೊಂದು ಸುಂದರವಾಗಿರುತ್ತೆ, ಇದರ ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ಮತ್ತು ಎಷ್ಟೊಂದು ಪರಿಮಳವಾದಂಥ ಹೂವು ಗೊತ್ತಾ ಇದು. ಈ ಗಿಡವನ್ನು ನಾವು ಕೂಡ ಸುಲಭವಾಗಿ ಬೆಳೆಸ್ಬೋದು. ಒಂದು 5 ವರ್ಷಕ್ಕೆಲ್ಲ ಇದು ಹೂವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತಂತೆ.
ಕೋಳಿ ಮೊಟ್ಟೆ ಹೂವು ನೋಡಿ ಈ ತರ ಇರುತ್ತೆ ಗಿಡ. ಈ ಗಿಡ ನಾರ್ಮಲ್ ಆಗಿ ಬದುಕಲ್ಲ, ಇದನ್ನು ಯಾವಾಗಲೂ ಕಸಿ ಮಾಡೇನೆ ಗಿಡ ಮಾಡೋದು. ನೋಡಿ ಈ ತರ ಬರುತ್ತೆ ಮೊಗ್ಗು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೂವು. ತುಂಬಾ ಸ್ಮೆಲ್ ಕೂಡ ಇರುತ್ತೆ. ಎಷ್ಟೊಂದು ಪರಿಮಳ ಇದೆ ಗೊತ್ತಾ ಈ ಹೂವು. ಈ ಹೂವನ್ನ ನಾವು ಕಿತ್ತಿಟ್ರೆ ತುಂಬಾ ದೂರ ತನಕ ಪರಿಮಳ ಬರುತ್ತೆ, ಅಷ್ಟೊಂದು ಪರಿಮಳ ಇರುತ್ತೆ. ಆದ್ರೆ ಈ ಹೂವು ಹೆಚ್ಚಿಗೆ ದಿನ ಇರಲ್ಲ, ಒಂದೇ ಒಂದೇ ದಿನಕ್ಕೆ ಅಷ್ಟೇ ಇರೋದು. ಆಮೇಲೆ ಹಾಗೆ ಈ ಪಕಳೆ ಎಲ್ಲ ಉದುರು ಬಿಡುತ್ತೆ. ನೋಡಿ ಅಷ್ಟೊಂದೆಲ್ಲ ಮೊಗ್ಗಾಗಿದೆ ಅಂತ. ತುಂಬಾ ಹೂವು ಆಗಿತ್ತು ಅನ್ಸುತ್ತೆ, ಎಲ್ಲ ಹೂವನ್ನ ಕಿತ್ಬಿಟ್ಟಿದ್ದಾರೆ. ಇದೆ ಇವಾಗ ನೋಡಿ ಒಂದೆರಡು ಹೂವು ಅಷ್ಟೇ ಇದೆ ಇವಾಗ ಈ ಗಿಡದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದರ ಆಕಾರ ನೋಡಿ, ನೋಡಿ ಯಾವ ತರ ಇರುತ್ತೆ ಅಂತ. ಸೇಮ್ ನೋಡೋದಕ್ಕೆ ಕೋಳಿ ಮೊಟ್ಟೆ ಹಾಗೆ ಇರುತ್ತೆ, ಅದಕ್ಕೇನೆ ಮೋಸ್ಟ್ಲಿ ಕೋಳಿ ಮೊಟ್ಟೆ ಹೂವು ಅಂತ ಹೇಳ್ತಾರೇನೋ ಅಂತ ಗೊತ್ತಿಲ್ಲ ನನಗೂ. ಆದ್ರೆ ಇದು ಯಾವಾಗ್ಲೂ ಹೇಳೋ ಹೆಸರೇ ಇದು ಈ ಗಿಡಕ್ಕೆ. ಎಲೆಗಳು ನೋಡಿ ಈ ತರ ಇರುತ್ತೆ, ದೊಡ್ಡ ದೊಡ್ಡ ಎಲೆಗಳಿರುತ್ತೆ. ತುಂಬಾ ಹೂವಾಗತ್ತೆ ಇದು, ಯಾವಾಗ್ಲೂ ಹೂವು ಇರುತ್ತೆ ಅನ್ಸುತ್ತೆ. ಆಲ್ಮೋಸ್ಟ್ ವರ್ಷ ಕಾಲ ಪೂರ್ತಿ ಹೂವು ಆಗುವಂತಹ ಗಿಡ ಇದು. ಎಷ್ಟೊಂದು ಚೆನ್ನಾಗಿ ಪರಿಮಳ ಬರ್ತಾ ಇದೆ ಗೊತ್ತಾ. ಮೊಗ್ಗೆ ತೆಗಿಲ್ಲ ಒಂದ ತಂಗಿ ತೋರ್ಸಲ್ಲ.
ಎಗ್ ಫ್ರೂಟ್ ಅಂತ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, Egg Flower ಅಂದರೆ ಗೊತ್ತಿರಲ್ಲಲ್ವ. ನೋಡಿ ಇದೆಷ್ಟು ಚೆನ್ನಾಗಿರುವಂಥ Egg Flower ಅಂತ, ಅಂದರೆ ಕೋಳಿ ಮೊಟ್ಟೆ ಅಂತಂದರೆ Egg Flower ಅಂತಲೇ ಆಗುತ್ತೆ ಅಲ್ವಾ. ಹಾಗೆಯೇ ಇದರಲ್ಲಿ ವೈಟ್ ಕಲರಿನ ಹೂವು ಇರುತ್ತೆ, ಇದು ಯೆಲ್ಲೋ ಕಲರು ಇರುವಂತಹ ಈ ಕೋಳಿ ಮೊಟ್ಟೆ ಹೂವು. ಇದರಲ್ಲೇ ಫುಲ್ ವೈಟ್ ಆಗಿರುವಂತಹ ಕೋಳಿ ಮೊಟ್ಟೆ ಹೂವು ಕೂಡ ಇರುತ್ತೆ. ಇದು ನೋಡಿ ಜಾಯಿಕಾಯಿಯ ಗಿಡ. ನಾನು ಈಗಾಗಲೇ ಜಾಯಿಕಾಯಿ ಗಿಡವನ್ನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಇವತ್ತು ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿ, ಇದರ ಒಳಗಡೆ ಜಾಯಿಕಾಯಿ ಇರುತ್ತೆ ಅಂತ ನಾನು ಹೇಳ್ತೀನಲ್ವ. ಈ ಸಿಪ್ಪೆಯಿಂದ ಅಡುಗೆಗಳನ್ನು ಕೂಡ ಮಾಡ್ತಾರೆ. ಇದ್ರ ಒಳಗಡೆ ಜಾಯಿಕಾಯಿ ಇರುತ್ತೆ. ಇದು ಕೆಳಗಡೆ ಎಲ್ಲೂ ಸಿಗೋ ಹಾಗಿಲ್ಲಾಗಿತ್ತು. ಮೇಲ್ಗಡೆ ನೋಡಿ, ಇಲ್ಲಿ ಒಂದು ಕಡೆ ಓಪನ್ ಆಗಿದೆ, ಒಳಗಡೆ ಫುಲ್ ರೆಡ್ಡಾಗಿ ಕಾಣಿಸ್ತಾ ಇರುತ್ತೆ ಜಾಯಿಕಾಯಿ. ಅದ್ರ ಒಳಗಡೆ ಕಪ್ಪದಾದಂಥ ಜಾಯಿಕಾಯಿ ಇರುತ್ತೆ. ಇಲ್ಲಿ ಒಂದು ಕಡೆ ಮೇಲ್ಗಡೆ ಓಪನ್ ಆಗ್ತಾ ಇದೆ. ಅದು ಓಪನ್ ಆಗಿ ಕೆಳಗಡೆ ಬೀಳುತ್ತೆ. ಇಲ್ಲಾಂದರೆ ನಾವು ಬೇಕಾದರೆ ಗಿಡದಿಂದ ಕಿತ್ಕೊಳ್ಬೋದು. ನೋಡಿ, ಇದ್ರ ಒಳಗಡೆ ಜಾಯಿಕಾಯಿ ಇದೆ. ಇದು ಯಾವುದೇ ಫ್ಲೇವರ್ ಇರಲ್ಲ ಮತ್ತು ಇದರಲ್ಲಿ ಆಗುವಂಥ ಹೂವುಗಳೇನು ನಮಗೆ ಕಾಣೋದಿಲ್ಲ. ಇದು ಜಾಯಿಕಾಯಿ ಅಷ್ಟೇ ಸಿಗೋದು. ನೋಡಿ, ಇದು ಕೋಳಿ ಮೊಟ್ಟೆ ಹೂವಿನ ಮೊಗ್ಗು ನಾನು ಹೇಳಿದೆ ಅಲ್ವ. ಇದು ನೋಡಿ ಮಾರನೇ ದಿವಸ ಆಗುವಂತಹ ಮೊಗ್ಗು ಇದೆಲ್ಲ. ಇದರ ಎಲೆಗಳು ದೊಡ್ಡದಾಗಿರುತ್ತೆ, ಹಾಗೆ ಜಾಯಿಕಾಯಿಯ ಗಿಡದ ಎಲೆಗಳು ಸಣ್ಣದಾಗಿರುತ್ತೆ. ನೋಡಿ, ಇದೇ ಡಿಫ್ರೆನ್ಸ್ ಇರುತ್ತೆ. ಎರಡು ಗಿಡ ಒಟ್ಟಿಗೆ ಇದ್ರೂ ಕೂಡ ಗಿಡದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಒಟ್ಟಿನಲ್ಲಿ ಇಂತಹ ಗಿಡಗಳೆಲ್ಲವೂ ಮಲೆನಾಡಿನಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡ್ಕೋತಾರೆ ಅಥವಾ ಅವರ ತೋಟದಲ್ಲಿ ಉಪಬೆಳೆಯಾಗಿ ಕೂಡ ಜಾಯಿಕಾಯಿ ಎಲ್ಲ ಗಿಡಗಳನ್ನು ಹಚ್ಕೊಳ್ತಾರೆ. ಜಾಯಿಕಾಯಿ ಸೀಸನ್ನಲ್ಲಿ ಜಾಯಿಕಾಯಿಯನ್ನು ತೆಗೆದು ಅದನ್ನು ಬಿಸಿಲಿಗೆ ಒಣಗಿಸಿ ಆಮೇಲೆ ಮಾರಾಟವನ್ನು ಮಾಡ್ತಾರೆ. ಈ ತರಹ ಉಪಬೆಳೆಯಾಗಿ ಬೇರೆ ಬೇರೆ ಗಿಡಗಳನ್ನು ಹಚ್ಕೊಳ್ತಾರೆ. ಇದು ನೋಡಿ ಮುಂಬೈ ಮಲ್ಲಿಗೆ ಅಂತ ಹೇಳ್ತಾರೆ. ಈ ಹೂವು ರಾತ್ರಿ ಅರಳುವಂಥ ಹೂವು. ರಾತ್ರಿ ಹೂವಿನ ಬಣ್ಣ ಬೆಳ್ಳಗಿರುತ್ತೆ, ಮಾರನೇ ದಿವಸ ಈ ಹೂವಿನ ಬಣ್ಣ ಪಿಂಕ್ ಕಲರ್ ಬರುತ್ತೆ. ತುಂಬ ಪರಿಮಳವಾಗಿ ಕೂಡ ಇರುತ್ತೆ ಹೂವು. ಇದು ಕೂಡ ಸೀಸನಲ್ ಫ್ಲವರ್ ಅಂತಲೇ ಹೇಳ್ಬೋದು. ವರ್ಷಕಾಲ ಪೂರ್ತಿ ಆಗುವಂಥ ಹೂವಲ್ಲ ಇದು. ಹಾಗೆ ಮಲೆನಾಡಿನಲ್ಲೆಲ್ಲ ಈ ತರಹ ಸಣ್ಣ ಸಣ್ಣ ಜರಿಗಳನ್ನು ನೋಡ್ಬೋದು. ಸಣ್ಣ ಸಣ್ಣ ಹಳ್ಳಗಳು ಎಲ್ಲರ ಮನೆ ಮನೆ ಪಕ್ಕನಲ್ಲೂ ಇರುತ್ತೆ. ಮತ್ತು ಮನೆ ಮನೆ ತೋಟಕ್ಕೆಲ್ಲನೂ ಇದೇ ನೀರನ್ನು ಉಪಯೋಗಿಸೋದು. ಇದು ನೋಡಿ ಸ್ಟಾರ್ ಫ್ರೂಟು. ಸ್ಟಾರ್ ಫ್ರೂಟ್ ಅಂತ ಇಲ್ಲೆಲ್ಲ ಮಾರ್ಕೆಟಲ್ಲಿ ಹೇಳ್ತಾರೆ. ನಾವೆಲ್ಲ ಹೇಳುವುದು ಕರಮದಲಕಾಯಿ, ಕರಗಲಕಾಯಿ ಅಂತ. ಇದು ನೋಡಿ, ನಾನು ನಿನ್ನೆ ಒಂದು ವಿಡಿಯೋದಲ್ಲೂ ತೋರಿಸಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ. ಕೋಕೋ ಹಣ್ಣು. ಕೋಕೋ ಹಣ್ಣು ಅಂತಂದರೆ ನಾವೆಲ್ಲ ಈ ಕೋಕೋ ಪೌಡರನ್ನು ತಗೋತೀವಲ್ವ, ಅದರ ಕಾಯಿ ಅದು. ಇದು ನೋಡಬಹುದು ನೀವು, ಜೀಗುಜ್ಜೆ, ಬೇರ್ ಹಲಸು ಅಂತ ಹೇಳುವಂತಹ ಬೇರ್ ಹಲಸಿನ ಗಿಡ. ಇವಾಗೆಲ್ಲ ಕಾಯಿ ಬಿಡ್ತಾ ಇದೆ, ಚಿಕ್ಕ ಚಿಕ್ಕದಾದಂಥ ಕಾಯಿ. ಇದು ತುಂಬ ಬಲ್ತ ಮೇಲೆ ಅಡುಗೆಗಳಿಗೆಲ್ಲ ತುಂಬ ರುಚಿಯಾಗಿರುತ್ತೆ. ಇದರಿಂದ ನಾವು ಸಾಂಬಾರು, ಪಲ್ಯ, ಚಿಪ್ಸು ಈ ಥರ ತುಂಬ ಅಡುಗೆಗಳನ್ನು ಮಾಡಬಹುದು. ಎಲ್ಲ ಅಡುಗೆಗಳಿಗೂ ಇದು ತುಂಬ ರುಚಿಕರವಾಗಿರುತ್ತೆ. ಎಲ್ಲ ಕಡೆಯೂ ಈ ಜೀಗುಜ್ಜೆ ಸಿಗುತ್ತೆ. ಬೆಂಗಳೂರಲ್ಲೂ ಕೂಡ ಮಂಗಳೂರು ಸ್ಟೋರ್ಗಳಲ್ಲೆಲ್ಲ ಸಿಗ್ತಾನೆ ಇರುತ್ತೆ. ಇದು ನೋಡಿ ಜಂಬು ನೇರಳೆ ಹಣ್ಣು, ಜಂಬೆ ಹಣ್ಣು ಅಂತ ಹೇಳುವಂತಹ ಹಣ್ಣಿನ ದಣಿ ಇವಾಗಷ್ಟೇ ಮೊಗ್ಗಾಗ್ತಾ ಇದೆ. ಈ ಮೊಗ್ಗಿನ ನಂತರ ಪಿಂಕ್ ಕಲರ್ ಫ್ಲವರ್ ಆಗುತ್ತೆ. ನಾನು ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಜಂಬೆ ಹಣ್ಣು ತುಂಬ ಜನರಿಗೆ ತುಂಬ ಇಷ್ಟವಾದಂಥ ಹಣ್ಣು. ಯಾಕೆಂದರೆ ಇದು ಹುಳಿ ಹುಳಿಯಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ತುಂಬ ರುಚಿಕರವಾಗಿ ಕೂಡ ಇರುತ್ತೆ.
ಈ ತರಹ ಆಯಾ ಸೀಸನ್ನಲ್ಲಷ್ಟೇ ಸಿಗುವಂಥ ಕೆಲವೊಂದು ಹಣ್ಣುಗಳು ಮಲೆನಾಡಿನಲ್ಲಿ ತುಂಬಾ ಸಿಗುತ್ತೆ. ಇದು ನೋಡ್ಬೋದು ನೀವು ವೆನಿಲಾ ಬಳ್ಳಿ. ವೆನಿಲಾ ಎಸೆನ್ಸ್ ನಿಮಗೆಲ್ಲ ಗೊತ್ತಿರುತ್ತೆ ಅಲ್ವಾ? ವೆನಿಲಾ ಬಳ್ಳಿ ಈ ತರಹ ಇರುತ್ತೆ. ಈ ಬಳ್ಳಿಯಲ್ಲಿ ಬೀನ್ಸ್ ಆಗುತ್ತೆ, ವೆನಿಲಾ ಬೀನ್ಸು. ಆ ಬೀನ್ಸನ್ನು ತುಂಬಾ ಬೇರೆ ಬೇರೆ ತರಹ ವಿಧಾನದಲ್ಲಿ ಒಣಗಿಸಿ ಎಲ್ಲ ಮಾಡಿ ಪ್ರೊಸೆಸ್ ಮಾಡಿ ಅದನ್ನು ಮಾರಾಟ ಮಾಡ್ತಾರೆ. ಇದು ಕೂಡ ಒಂದು ಉಪಬೆಳೆ ಅಂತಲೇ ಹೇಳ್ಬೋದು ಮಲೆನಾಡಿನಲ್ಲಿ. ನೋಡಿ, ಈ ಥರ ಬಳ್ಳಿನಲ್ಲಿ ಕೇವಲ ವರ್ಷಕ್ಕೊಮ್ಮೆ ಅಷ್ಟೇ ವೆನಿಲಾ ಬೀನ್ಸ್ ಆಗೋದು ಇದು. ಇದು ನೋಡ್ಬೋದು ನೀವು ಸೂಜಿ ಮೆಣಸು, ಅಂದರೆ ಗಾಂಧಾರಿ ಮೆಣಸಿನ ಗಿಡ. ಈ ಗಾಂಧಾರಿ ಮೆಣಸು ಕೂಡ ಇವಾಗ ತುಂಬಾ ಅಪರೂಪವಾಗಿಬಿಟ್ಟಿದೆ. ಯಾಕೆಂದರೆ ಈ ಗಿಡಗಳು ಮತ್ತೆ ಮತ್ತೆ ಹುಟ್ಟೋದೇ ಕಡಿಮೆ ಆಗಿಬಿಟ್ಟಿದೆ, ವಾತಾವರಣದ ಪ್ರಭಾವಕ್ಕೋ ಏನೋ ಗೊತ್ತಿಲ್ಲ. ಇದು ನೋಡ್ಬೋದು ನೀವು ಬಿಂಬಲಕಾಯಿಯ ಗಿಡ. ಈ ಬಿಂಬಲಕಾಯಿ ಅಂತಂದರೆ ತುಂಬಾ ತುಂಬ ಹುಳಿಯಾಗಿರುವಂಥ ಒಂದು ಕಾಯಿ ಇದು. ಈ ಕಾಯಿಯನ್ನು ಕೂಡ ಇದು ಬಿಸಿಲಿಗೆ ಒಣಗಿಸಿಟ್ಟುಕೊಂಡು ಆಮ್ಚೂರ್ ಪೌಡರೆಲ್ಲ ಮಾಡ್ತಾರಲ್ವ, ಅದೇ ತರಹ ಇದನ್ನು ಕೂಡ ಆ ಥರ ಪೌಡರ್ ಮಾಡಿಟ್ಕೊಂಡು ವರ್ಷ ಪೂರ್ತಿ ಅಡುಗೆಗಳಿಗೆಲ್ಲ ಉಪಯೋಗಿಸ್ತಾರೆ. ತುಂಬಾ ಹುಳಿ ಇರೋದಕ್ಕೆ ಇದು ಸ್ವಲ್ಪನೇ ಹಾಕಿದರೂ ಸಾಕಾಗತ್ತೆ ಪೌಡರನ್ನು. ಈ ತರಹ ದೊಡ್ಡ ಮರದಲ್ಲೇ ಆಗುತ್ತೆ ಇದು ಬಿಂಬಲಕಾಯಿ. ಇದು ಕೂಡ ವರ್ಷಕ್ಕೊಮ್ಮೆನೇ ಆಗುವಂತಹ ಕಾಯಿ ಇದು. ಇವತ್ತಿನ ಈ ಮಲೆನಾಡಿನ ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Bye bye friends.